ನಮಸ್ತೆ ಕರ್ನಾಟಕ, ನಾನು SHAMSHEER BudoliIPL ಕ್ರೀಡಾ ಹಬ್ಬಕ್ಕೆ ಇವತ್ತು ಅಧಿಕೃತವಾಗಿ ತೆರೆ ಬೀಳಲಿದೆ. ಐಪಿಎಲ್ ಫೈನಲ್ ಪಂದ್ಯ ಇಂದು ಚೆನ್ನೈನ MA Chidambaram ಅಂದರೆ ಚೆಪಾಕ್ ಸ್ಟೇಡಿಯಂನಲ್ಲಿ ನಡೆಯಲಿದೆ. ಅಂತಿಮ ಹಣಾಹಣಿಯಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ಅಂದರೆ KKR ಮತ್ತು ಸನ್ ರೈಸರ್ಸ್ ಹೈದರಾಬಾದ್ ಅಂದರೆ SRH ತಂಡ ಮುಖಾಮುಖಿಯಾಗುತ್ತೆ. ತೀವ್ರ ಪೈಪೋಟಿ ಎದುರಾಗಿರುವಂಥದ್ದು. ಈ ಎರಡು ತಂಡಗಳಲ್ಲಿ ಯಾವ ತಂಡ ಐಪಿಎಲ್ ಟ್ರೋಫಿಯನ್ನು ಎತ್ತಿ ಹಿಡಿಯುವುದು ಎಂಬ ಪ್ರಶ್ನೆ ಮೂಡಿರುವಂಥದ್ದು. ಇನ್ನು ಈ ಪಂದ್ಯದ ಜೊತೆ ಐಪಿಎಲ್ ಸೀಸನ್ 70ಗೆ ಅಧಿಕೃತವಾಗಿ ತೆರೆ ಬೀಳುತ್ತೆ. ಇದರಲ್ಲಿ ವಿಶೇಷ ಅಂದರೆ ಕೋಲ್ಕತ್ತಾ ನೈಟ್ ರೈಡರ್ಸ್ ಈವರೆಗೆ ಎರಡು ಬಾರಿ ಚಾಂಪಿಯನ್ ಪಟ್ಟವನ್ನು ಅಲಂಕರಿಸಿದೆ. ಇದೀಗ ಮೂರನೇ ಸಲ ಅಂದರೆ ಹ್ಯಾಟ್ರಿಕ್ ಆಗಿ ಕಪ್ಪನ್ನು ಎತ್ತಿ ಹಿಡಿಯುವಂತಹ ಒಂದು ಗುರಿಯಲ್ಲಿದೆ, ಟಾರ್ಗೆಟ್ ಅಲ್ಲಿ ಇರುವಂಥದ್ದು. ಅತ್ತ ಹೈದರಾಬಾದನ್ನು ನಾವು ನೋಡಿದಾಗ ಹೈದರಾಬಾದ್ ಫ್ರಾಂಚೈಸಿ ತಂಡ ಕೂಡ ಈಗಾಗಲೇ ಎರಡು ಸಲ ಟ್ರೋಫಿಯನ್ನು ತನ್ನದಾಗಿಸಿಕೊಂಡಿದೆ. ಹೀಗಾಗಿ ಈ ತಂಡ ಕೂಡ ಮೂರನೇ ಬಾರಿ ಟ್ರೋಫಿ ಗೆಲ್ಲುವಂತಹ ಇರಾದೆಯಲ್ಲಿದೆ. ಅಂದರೆ ಎರಡು ತಂಡ ಕೂಡ ಈವರೆಗಿನ ಐಪಿಎಲ್ ಮ್ಯಾಚ್ಗಳಲ್ಲಿ ತಮ್ಮ ಅದ್ಭುತ ಪ್ರದರ್ಶನವನ್ನು ತೋರಿದೆ. ಜೊತೆಗೆ ಈಗಾಗಲೇ ಎರಡು ಬಾರಿ ಟ್ರೋಫಿಯನ್ನು ಎತ್ತಿಕೊಂಡಿದ್ದು, ಮೂರನೇ ಬಾರಿಗೆ ಟ್ರೋಫಿಯನ್ನು ಎತ್ತಿ ಹಿಡಿಯುವಂತಹ ಒಂದು ಟಾರ್ಗೆಟಲ್ಲಿ ಈ ಎರಡು ತಂಡ ಇರುವಂಥದ್ದು. ಇನ್ನು KKR ತಂಡ 18 ಬಾರಿ ಜಯ ಸಾಧಿಸಿದೆ, ಜಯವನ್ನು ಗಳಿಸಿದರೆ SRH ತಂಡ ಗೆದ್ದಿರುವುದು ಕೇವಲ 9 ಬಾರಿ ಮಾತ್ರ. ಅದರಲ್ಲೂ ಈ ಸಲ ಆಡಲಾದಂತಹ ಎರಡೂ ಪಂದ್ಯಗಳಲ್ಲೂ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡ ಗೆಲುವು ಸಾಧಿಸಿದೆ. ಅಂದರೆ SRH ವಿರುದ್ಧ KKR ಮೇಲುಗೈ ಹೊಂದಿರುವುದು ಇಲ್ಲಿ ಸ್ಪಷ್ಟವಾಗಿರುವಂಥದ್ದು. ಜೊತೆಗೆ ಈ ಎರಡು ತಂಡಗಳ ಆಟಗಾರರು ವಿಭಿನ್ನ ಶೈಲಿಯಲ್ಲಿ ಆಟ ಆಡಿರುವುದು ಕೂಡ IPLನಲ್ಲಿ ಬಯಲಾಗಿರುವಂಥದ್ದು. ಜೊತೆಗೆ ಕೋಲ್ಕತ್ತಾ ನೈಟ್ ರೈಡರ್ಸ್ ಮತ್ತು ಸನ್ ರೈಸರ್ಸ್ ಹೈದರಾಬಾದ್ ನಡುವಿನ ಅಂಕಿಅಂಶಗಳನ್ನು ನಾವು ಎತ್ತಿ ನೋಡುವುದಾದರೆ ಹಲವಾರು ಅಂಶ ಬಯಲಿಗೆ ಬರುತ್ತೆ. ಲೀಗ್ನಲ್ಲಿ ಹೈದರಾಬಾದ್ಗಿಂತ KKR ಮೇಲುಗೈ ಸಾಧಿಸಿರುವಂಥದ್ದು. ಇದು ನಾವು ಅಂಕಿಅಂಶಗಳನ್ನು ನೋಡಿದಾಗ ಈ ಅಂಶ ಗೊತ್ತಾಗಿರುವಂಥದ್ದು. ಎರಡು ತಂಡಗಳು IPLನಲ್ಲಿ ಇದುವರೆಗೆ 27 ಬಾರಿ ಮುಖಾಮುಖಿಯಾಗಿರುವಂಥದ್ದು. ಈ ಅವಧಿಯಲ್ಲಿ ಕೋಲ್ಕತ್ತಾ 18 ಪಂದ್ಯಗಳನ್ನು ಗೆದ್ದಿದ್ರೆ ಹೈದರಾಬಾದ್ ಕೇವಲ 9 ಪಂದ್ಯಗಳನ್ನು ಗೆದ್ದಿರುವಂಥದ್ದು. ಇನ್ನು ಉಭಯ ತಂಡಗಳ ನಡುವಿನ ಕಳೆದ 6 ಪಂದ್ಯಗಳನ್ನು ನಾವು ಗಮನಿಸ್ತಾ ಹೋದರೆ ಕೋಲ್ಕತ್ತಾ ನೈಟ್ ರೈಡರ್ಸ್ 4 ಪಂದ್ಯಗಳನ್ನು ಮತ್ತು ಸನ್ ರೈಸರ್ಸ್ ಹೈದರಾಬಾದ್ 2 ಪಂದ್ಯಗಳನ್ನು ಗೆದ್ದಿರುವಂಥದ್ದು. ಇದು ಕಳೆದ 6 ಪಂದ್ಯಗಳ ಒಂದು ನೋಟ ಆಗಿರುವಂಥದ್ದು. ಇದರಲ್ಲಿ ಕೂಡ 6 ಪಂದ್ಯ ಈ ಎರಡು ತಂಡಗಳ ನಡುವೆ ನಡೆದಾಗ KKR ಕೂಡ ಹೆಚ್ಚು ಪಂದ್ಯಗಳನ್ನು ಗೆದ್ದಿರುವಂಥದ್ದು.
ಹೀಗಾಗಿ ಹೈದರಾಬಾದ್ ಮತ್ತು ಕೋಲ್ಕತ್ತಾ ನಡುವೆ ತೀವ್ರ ಪೈಪೋಟಿ ಇಂದಿನ ಪಂದ್ಯದಲ್ಲಿ ನಾವು ನೋಡಬಹುದು. ಆ ಒಂದು ನಿರೀಕ್ಷೆ ಕೂಡ ಇರುವಂಥದ್ದು. ಹೀಗಾಗಿ ಕೋಲ್ಕತ್ತಾ ಮತ್ತು ಹೈದರಾಬಾದ್ ಆಟಗಾರರು ಏನಿದ್ದಾರೆ, ತಮ್ಮದೇ ಆದಂತಹ ತಂತ್ರಗಳನ್ನು ಅಳವಡಿಸಿ ಈ ಸಲದ ಒಂದು ಐಪಿಎಲ್ ಟ್ರೋಫಿಯನ್ನು ತಮ್ಮದಾಗಿಸಿಕೊಳ್ಳೋಕೆ ಭಾರಿ ರಣತಂತ್ರವನ್ನು ರೂಪಿಸಿದ್ದಾರೆ ಎಂಬ ಮಾಹಿತಿ ಕೂಡ ಇರುವಂಥದ್ದು. ಜೊತೆಗೆ ಇನ್ನು ಈ ಆವೃತ್ತಿಯಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ಮತ್ತು ಸನ್ ರೈಸರ್ಸ್ ಹೈದರಾಬಾದ್ ಎರಡು ಬಾರಿ ಮುಖಾಮುಖಿಯಾಗಿದ್ದವು. ಲೀಗ್ ಹಂತದ ಮೂರನೇ ಪಂದ್ಯದಲ್ಲಿ ಕೆಕೆಆರ್ 4 ರನ್ಗಳಿಂದ ಹೈದರಾಬಾದ್ ತಂಡವನ್ನು ಸೋಲಿಸಿತ್ತು. ಈ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದಂತಹ ಕೆಕೆಆರ್ ಫಿಲ್ ಸಾಲ್ಟ್ 54 ಮತ್ತು ಆಂಡ್ರೆ ರಸೆಲ್ 64 ಇವರ ಅರ್ಧ ಶತಕಗಳ ನೆರವಿನಿಂದ 208 ರನ್ನನ್ನು ಕಲೆ ಹಾಕಿತು. ಇದಕ್ಕೆ ಉತ್ತರವಾಗಿ ಹೈದರಾಬಾದ್ 204 ರನ್ ಮಾತ್ರ ಗಳಿಸೋಕೆ ಶಕ್ತವಾಯಿತು. ಹೆನ್ರಿಕ್ ಕ್ಲಾಸೆನ್ 63 ರನ್ಗಳ ಅತ್ಯಧಿಕ ಇನ್ನಿಂಗ್ಸ್ ಅನ್ನು ಆಡಿದರೂ ಸಹ ತಂಡವನ್ನು ಗೆಲುವಿನ ದಡ ಮುಟ್ಟಿಸೋಕೆ ಸಾಧ್ಯವಾಗಿರಲಿಲ್ಲ. ಈ ಒಂದು ಮ್ಯಾಚನ್ನು ನೀವು ಕೂಡ ನೋಡಿರ್ಬೋದು. ಬಹಳ ಒಂದು ಕುತೂಹಲ ಸೃಷ್ಟಿ ಮಾಡಿದಂತಹ ಈ ಒಂದು ಪಂದ್ಯವನ್ನು ಬಹಳಷ್ಟು ರೋಚಕತೆ ಅಲ್ಲಿ ಎಂಟ್ರಿ ಆಗಿತ್ತು. ಜೊತೆಗೆ ಈ ಸೀಸನ್ನ ಮೊದಲ ಕ್ವಾಲಿಫೈಯರ್ ಪಂದ್ಯದಲ್ಲಿ ಕೆಕೆಆರ್ ಹೈದರಾಬಾದ್ ತಂಡವನ್ನು 8 ವಿಕೆಟ್ಗಳಿಂದ ಸೋಲಿಸಿತ್ತು. ಇನ್ನು ಈ ಪಂದ್ಯದಲ್ಲಿ ಕೂಡ ಮೊದಲು ಬ್ಯಾಟಿಂಗ್ ಮಾಡಿದಂತಹ ಹೈದರಾಬಾದ್ 159 ರನ್ಗಳಿಗೆ ಆಲ್ಔಟ್ ಆಗಿತ್ತು. ಈ ಪಂದ್ಯವನ್ನು ಕೂಡ ನೀವು ನೋಡಿರ್ಬೋದು. ಸೊ ಹೈಲೈಟ್ಸನ್ನು ಹೆಚ್ಚು ಇಲ್ಲಿ ವಿವರಿಸೋಕೆ ಅನಿವಾರ್ಯತೆ ಇಲ್ಲ ಅಂತ ಹೇಳ್ಬೋದು. ಜೊತೆಗೆ ಆ ತಂಡದ ಪರವಾಗಿ ರಾಹುಲ್ ತ್ರಿಪಾಠಿ ಗರಿಷ್ಠ 55 ರನ್ನನ್ನು ಗಳಿಸಿದರು. ಇದಕ್ಕೆ ಉತ್ತರವಾಗಿ ಕೋಲ್ಕತ್ತಾ ಕೇವಲ 13.4 ಓವರ್ಗಳಲ್ಲಿ ಆ ಒಂದು ಗುರಿಯನ್ನು ರೀಚ್ ಆಗಿತ್ತು. ಜೊತೆಗೆ ಗೆಲುವಿನ ನಗೆಯನ್ನು ಬೀರಿತು. ವೆಂಕಟೇಶ್ ಅಯ್ಯರ್ ಅಜೇಯ 51 ಮತ್ತು ನಾಯಕ ಶ್ರೇಯಸ್ ಅಯ್ಯರ್ ಅಜೇಯ 58 ರನ್ ಬಾರಿಸಿ ಆ ತಂಡವನ್ನು ಗೆಲುವಿನ ದಡಕ್ಕೆ ಅವರು ಮುಟ್ಟಿಸಿದರು. ಜೊತೆಗೆ ಒಂದು ಅರ್ಧ ಶತಕಗಳ ಒಂದು ಉತ್ತಮವಾದಂತಹ ಜತೆಯಾಟದಿಂದ ಅವರು ತಮ್ಮ ತಂಡವನ್ನು ಗೆಲುವಿನ ಹಾದಿಗೆ ಕೊಂಡೊಯ್ಯಕ್ಕೆ ಈ ಇಬ್ಬರು ಆಟಗಾರರು ಬಹಳವಾಗಿ ಶ್ರಮಿಸಿದ್ರು ಅಂತ ಹೇಳ್ಬೋದು. ಇನ್ನು ಈ ಐಪಿಎಲ್ ಒಂದು ಅದ್ಧೂರಿಯಾಗಿ ಇವತ್ತು ಸಮಾರೋಪವನ್ನು ಏರ್ಪಡಿಸಿದ್ದು, ಐಪಿಎಲ್ನ ಸಮಾರೋಪ ಸಮಾರಂಭದಲ್ಲಿ ವಿಶ್ವ ಪ್ರಸಿದ್ಧ ರಾಕ್ ಬ್ಯಾಂಡ್ ಕೂಡ ಭಾಗವಹಿಸಲಿದೆ ಎಂಬ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ನೀವು ಈ ಹಿಂದೆ ಬಿಲಿವರ್ ಎಂಬಂತಹ ಒಂದು ಜನಪ್ರಿಯ ಇಂಗ್ಲಿಷ್ ಹಾಡನ್ನು ಕೇಳಿರ್ಬೋದು ಅಥವಾ ಆ ಬಗ್ಗೆ ಏನಾದರೂ ಸುದ್ದಿಯನ್ನು ನೀವು ಕೇಳಿರ್ಬೋದು. ಈ ಹಾಡನ್ನು ಹಾಡಿರುವುದು ಇಮ್ಯಾಜಿನ್ ಡ್ರ್ಯಾಗನ್ಸ್ ತಂಡ. ಇದೇ ತಂಡ ಇವತ್ತು ಚೆನ್ನೈನ ಎಂ.ಎ. ಚಿದಂಬರಂ ಸ್ಟೇಡಿಯಂನಲ್ಲಿ ಸಂಗೀತ ಕಾರ್ಯಕ್ರಮ ನೀಡಲಿದೆ. ಜೊತೆಗೆ ಸಮಾರೋಪ ಸಮಾರಂಭಕ್ಕೆ ಮತ್ತಷ್ಟು ಕಲರ್ಫುಲ್ ಈ ಒಂದು ರಾಕ್ ಬ್ಯಾಂಡ್ ನೀಡಲಿದೆ ಎಂಬ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಹೀಗಾಗಿ ಇವತ್ತಿನ ಫೈನಲ್ ಪಂದ್ಯದಲ್ಲಿ ಕೆಕೆಆರ್ ಗೆಲ್ಲುತ್ತಾ ಅಥವಾ ಎಸ್ಆರ್ಎಚ್ ಗೆಲ್ಲುತ್ತಾ?
ಕಾದು ನೋಡಬೇಕಷ್ಟೇ. ಇವತ್ತಿನ ಸಂಜೆ ನಂತರ ನಡೆಯುವಂತಹ ಐಪಿಎಲ್ ಫೈನಲ್ ಪಂದ್ಯವನ್ನು ಎಲ್ಲರೂ ಕುತೂಹಲದಿಂದ ನೋಡೋಕೆ ಕಾತರರಾಗಿದ್ದಾರೆ. ಯಾಕಂದರೆ ಇವತ್ತು ಸಂಡೇ ಬೇರೆ. ಸಂಡೆಯ ಒಂದು ವೀಕೆಂಡ್ ಹೊತ್ತಿನಲ್ಲಿ ಐಪಿಎಲ್ ಫೈನಲ್ ಪಂದ್ಯವನ್ನು ನೋಡೋಕೆ ಕ್ರಿಕೆಟ್ ಅಭಿಮಾನಿಗಳು ಕಾತರದಿಂದ ಕಾಯ್ತಾ ಇದ್ದಾರೆ. ಜೊತೆಗೆ ಈ ಸಲದ ಐಪಿಎಲ್ ಟ್ರೋಫಿಯನ್ನು ಕೋಲ್ಕತ್ತಾ ಪಾಲಾಗುತ್ತಾ ಅಥವಾ ಹೈದರಾಬಾದ್ ಪಾಲಾಗುತ್ತಾ ಎಂಬುದು ಮತ್ತಷ್ಟು ಕುತೂಹಲ ಮೂಡಿಸಿದೆ. ಇದುವೇ ಈ ಹೊತ್ತಿನ ವಿಶೇಷ. ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ಬರ್ತೀನಿ. ನಮಸ್ಕಾರ.